ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಡಲೆಕಾಳು ತುಪ್ಪದ ಹೀರೆಕಾಯಿ ಬಳಸಿ ಒಂದು ಸೈಡ್ ಡಿಶ್ ಮಾಡೋದ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಚಪಾತಿ ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಮೊದಲಿಗೆ ಒಂದು ದೊಡ್ಡ ಬಾಣಲೆಗೆ ಮೊಸರು ನೀಡೋ ಚಮಚದಲ್ಲಿ ಎರಡು ಚಮಚದಷ್ಟು ಶೇಂಗಾ ಎಣ್ಣೆ ಹಾಕಿದ್ದೀನಿ. ಅದು ಹದವಾಗಿ ಕಾದ ನಂತರ ಅರ್ಧ ಚಮಚ ಸಾಸಿವೆ, ಚಟಪಟ ಸಿಡಿದ ನಂತರ ಒಂದು ದೊಡ್ಡ ನೀರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹಾಗೆ ನಾಲ್ಕೈದು ಬೆಳ್ಳುಳ್ಳಿ ಬೇಳೆ ಮಾಡಿಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಒಗ್ಗರಣೆ ಮಾಗಿದ ನಂತರ ಮನೆಯಲ್ಲಿಯೇ ರೆಡಿ ಮಾಡ್ಕೊಂಡಂತಹ ಒಂದು ಟೀ ಸ್ಪೂನ್ ಸಾಂಬಾರು ಪುಡಿ, ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಟೊಮೆಟೊ ಹಣ್ಣು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಹುಣಸೆಹಣ್ಣಿನ ರಸ ಹಾಕ್ತಾ ಇದ್ದೀನಿ. ನಂತರ ಎಂಟು ಗಂಟೆಗಳ ಕಾಲ ನೆನೆದಿರುವ ಕಡಲೆಕಾಳನ್ನು ಒಂದು ಕುಕ್ಕರಿಗೆ ಚಿಟಿಕೆ ಉಪ್ಪು ಹಾಕಿ ಎರಡು ವಿಷಲ್ ಬಂದ ನಂತರ ಗ್ಯಾಸ್ ಆಫ್ ಮಾಡಿದ್ದೆ. ಕುಕ್ಕರ್ ತಣ್ಣಗಾದ ನಂತರ ಮುಚ್ಚಳ ಓಪನ್ ಮಾಡಿ ನೋಡಿ. ಹಾಂ ನೋಡಿ, ಕಡಲೆಕಾಳು ಈ ಹದಕ್ಕೆ ಬೆಂದಿದ್ರೆ ಸಾಕು. ಕುಕ್ಕರಲ್ಲಿದ್ದ ಕಡಲೆಕಾಳು ನೀರು ಎರಡನ್ನೂ ಈ ಒಗ್ಗರಣೆಗೆ ಸೇರಿಸ್ಕೊಂಡು ಪುನಃ ಮಿಕ್ಸ್ ಮಾಡಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ಪೀಸ್ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡಿ. ಇದಕ್ಕೆ ಮೂರು ಟೀ ಸ್ಪೂನಷ್ಟು ಕುರಶಣಿ ಪುಡಿ ಅಥವಾ ಗುರಾಳ್ ಪುಡಿಯನ್ನು ಸೇರಿಸ್ಕೊಳ್ಳಿ. ನೋಡಿ, ಕುಕ್ಕರಲ್ಲಿದ್ದ ಕಡಲೆಕಾಳು ಜೊತೆ ನೀರನ್ನು ಸೇರಿಸಿರೋದ್ರಿಂದ ಕಡಲೆಕಾಳು ಬೇಯುವಾಗ ಉಪ್ಪು, ಖಾರ, ಹುಳಿ ಅಂಶ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ನಂತರ ಈ ರೆಸಿಪಿಗೆ ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕೋದಕ್ಕಿಂತ ಮುಂಚೆ ತುಪ್ಪದ ಹೀರೆಕಾಯಿನ ಈ ಅಳತೆಗೆ ಕಟ್ ಮಾಡಿ ಪಲ್ಯಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇವತ್ತು ನಮ್ಮನೇಲಿ ಐದರಿಂದ ಆರು ತುಪ್ಪದ ಹೀರೆಕಾಯಿ ಇದ್ವು. ಅವನ್ನ ಕಟ್ ಮಾಡ್ಕೊಂಡಾಗ ಇಷ್ಟ ಆಗಿದ್ದಾವೆ ನೋಡಿ. ಇದನ್ನು ಪಲ್ಯಕ್ಕೆ ಸೇರಿಸ್ಕೊಳ್ಳಿ. ಪುನಃ ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, ಆಗಲೇ ನೀರಿನ ಅಂಶ ಎಷ್ಟೊಂದು ಕಡಿಮೆ ಆಗಿದೆ ಅಂತ. ಎರಡು ನಿಮಿಷದ ನಂತರ ಇದಕ್ಕೆ ಅರ್ಧ ಒಳಕೆ ಹಸಿ ಕೊಬ್ಬರಿ, ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೆಸಿಪಿಯ ಕೊನೆ ಭಾಗದಲ್ಲಿ ತುಪ್ಪದ ಹೀರೆಕಾಯಿ ಯಾಕೆ ಹಾಕ್ತೀನಿ ಅಂದರೆ, ಸಾದಾ ತರಕಾರಿ ಥರ ಅಲ್ಲ ಇದು, ತುಂಬ ಮಿದು ಇರುವಂತಹ ತರಕಾರಿ. ಹಾಗಾಗಿ ಕೊಬ್ಬರಿ ಕೊತ್ತಂಬರಿ ಹಾಕೋದ್ಕಿಂತ ಮುಂಚೆ ಈ ತರಕಾರಿ ಹಾಕಿ ಮಿಕ್ಸ್ ಮಾಡ್ತೀವಿ. ಮುಚ್ಚಳ ಮುಚ್ಚಿ ಎರಡು ನಿಮಿಷದ ನಂತರ ಓಪನ್ ಮಾಡಿ, ನಂತರ ಸ್ಟವ್ ಆಫ್ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಿರುವಂತಹ ವೀಕ್ಷಕರೇ, ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ. Thank you.